ಅದಕ್ಕೆ ಹೇಳೋದು, ಅವ್ರು ಮಾಡಿದ ಕರ್ಮ ಅವರೇ ಅನುಭವಿಸ್ಬೇಕು ಅಂತ. ಹಾಯ್, ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಕತೆ ಜೊತೆ ಬಂದಿದ್ದೀನಿ. ವ್ಲಾಗ್ ಇಲ್ಲ ಇವತ್ತು, ನಾಳೆ ಹಾಕ್ತೀನಿ. ನನ್ನ ಹತ್ರ ಸುಮಾರಷ್ಟು ಕತೆಗಳಿವೆ. ನಾನು ಹಿಂದೆ ಅಂದರೆ ಮೊದಲೊಂದು ಚಾನಲ್ ಇತ್ತು, ಅದರಲ್ಲಿ ತುಂಬ ಕತೆಯನ್ನು ನಾನೇ ಬರೆದು ಹಾಕಿದ್ದೀನಿ. ತುಂಬಾ ಚೆನ್ನಾಗಿತ್ತು. ಹಾಗೆ ಟೈಮ್ ಸಿಕ್ಕಿದಾಗ ಒಂದೊಂದು ಕತೆ ನನಗೆ ಕೆಲವೊಂದು ಯೋಚನೆ ಬಂದಾಗ ಅಥವಾ ಅಂದರೆ ನಮ್ಮ ಸುತ್ತಮುತ್ತಲು ಏನಾದರೂ ನಡೆದಿರತ್ತೆ ಅಲ್ವಾ, ಅವೆಲ್ಲ ಕಂಡಾಗ ಈ ಥರ ಎಲ್ಲ ಇರುತ್ತೆ ಅಲ್ವಾ ಪ್ರಪಂಚದಲ್ಲಿ ಅಂತ ಒಂದು ಕತೆನ ಬರೆದು ಇಟ್ಕೊಬಿಡ್ತೀನಿ ನಾನು. ಹಾಗೆ ಒಂದು ಸ್ವಲ್ಪ ಸ್ವಲ್ಪನೇ ಬರೆದು ಹೆಡ್ಲೈನಲ್ಲಿ ಬರೆದು ಇಟ್ಕೋತೀನಿ. ನಂತರ ಒಂದಿನ ಫ್ರೀ ಇದ್ದಾಗ ಒಂದೊಂದು ಕಥೆಯನ್ನು ಬರಿತೀನಿ. ಆದರೆ ಇವತ್ತೊಂದು ಕತೆ ನಾನು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಓಕೆನಾ? ತುಂಬ ಚೆನ್ನಾಗಿ. ಇಬ್ಬರು ಫ್ರೆಂಡ್ಸ್ ಇದ್ದಾರೆ. ಒಂದು ಲೇಡಿ ರೌಡಿ ಅಂತ ಇರ್ತಾರೆ, ಅಂದರೆ ಅವರು ಅದೇ ಥರ ವರ್ತನೆ ಅವರಲ್ಲಿದೆ, ಅದಕ್ಕೆ ನಾನು ಅವರನ್ನು ಲೇಡಿ ರೌಡಿ ಅಂತ ಕರಿತೀನಿ. ಅವರು ಮತ್ತು ಇನ್ನೊಬ್ಬರು ತುಂಬ ಸಾಫ್ಟ್ ಇದ್ದಾರೆ, ತುಂಬ ಬ್ರಿಲಿಯಂಟು ಇದ್ದಾರೆ. ಹಾಗೆ ಅವರು ಸ್ವಲ್ಪ ಮರ್ಯಾದೆಯಂತೆ ಬದುಕುವವರು. ಅಂದರೆ ತುಂಬ ಅತಿ ಮಿತಿಮೀರಿ ಹೋಗಲ್ಲ, ಯಾವುದೇ ಒಂದು ವಿಷಯಕ್ಕಾದರೂ ಮರ್ಯಾದೆ ತೆಗೆದುಕೊಳ್ಳುವಷ್ಟು ಹಂತಕ್ಕೆ ಹೋಗಲ್ಲ, ಆ ರೀತಿ ಇರ್ತಾರೆ. ಅವರು ಇಬ್ಬರು ಸ್ವಲ್ಪ ಹೇಗೆ ಫ್ರೆಂಡ್ಶಿಪ್ ಇರುತ್ತೆ, ಜಸ್ಟ್ ಇರುತ್ತೆ. ನಂತರ ಏನಾಗುತ್ತೆ ಗೊತ್ತಾ, ಅವರಲ್ಲಿ ಏನೋ ಒಂದು ಇವರು ಲೇಡಿ ರೌಡಿ ಇರ್ತಾರಲ್ವ, ಅವ್ರದ್ದು ಅದೇ ಕೆಲಸ ಅಲ್ವಾ, ಲೇಡಿ ರೌಡಿ ಅಂತಲೇ ಹೆಸರು ಬಿದ್ದಿದೆ. ಅಂದರೆ ಅವ್ರು ಅಂಥದ್ದೇ ಕಚಡ ಕೆಲಸ ಮಾಡ್ತಾ ಇರ್ತಾರೆ. ಅಂದರೆ ಅವ್ರಿಗಿಂಥದ್ದೇ ಬೇಕು ಸುದ್ದಿ, ಇಂಥವೇ ಹೇಗೆ ಜನರಿಗೆ ತೊಂದರೆ ಕೊಡೋದು ಮಾಡೋದು, ಈ ಥರ ಮಾಡೋರಿಗೆ ರೌಡಿ ಅಂತಾರಲ್ವ. ಅವರು ತುಂಬ ಅವ್ರ ಹತ್ರ ಅವರ ಕೈ ಕೆಳಗೆ ಚೇಳಗಳು ಇಟ್ಕೊಂಡಿದ್ರು. ಅಂದರೆ ಅವರ ಫ್ರೆಂಡ್ಸು, ಅಂದರೆ ಅವ್ರಿಗೆ ಸಪೋರ್ಟಿವೇ ಇಟ್ಕೊಂಡಿದ್ದಾರೆ. ಆ ಥರ ಆಟ ಆಡಿಸೋದು, ಹೇಗೆ ಜನರಿಗೆಲ್ಲ ಆಟ ಆಡಿಸೋದು, ಜನರದ್ದು ಸುದ್ದಿಗೆ ಹೋಗೋದು, ಈ ರೀತಿಯೆಲ್ಲ ಮಾಡ್ತಿದ್ರು. ಹಾಗೆ ಏನಾಗುತ್ತೆ ಗೊತ್ತಾ, ಹಾಗೆ ಒಂದಿನ ಏನಾಗುತ್ತೆ, ಅವರು ಯಾವುದೋ ಹೀಗೆ ಸುದ್ದಿಗೆ ಊರು ಉಸಾಬುರಿ ಅಂತ ಹೇಳ್ಬೋದು ನಮ್ಮ ಹಳ್ಳಿ ಭಾಷೆಯಲ್ಲಾದರೆ ಊರು ಉಸಾಬುರಿಗೆಲ್ಲ ಹೋಗುವವರು. ಇವರು ತುಂಬ ಸಾಫ್ಟು. ಒಂದಿನ ಹೀಗೆ ಸುಮ್ಮನೆ ಇವ್ರದ್ದು ಸುದ್ದಿಗೆ ಬರ್ತಾರೆ ಅವರು. ಏನೋ ಒಂದು ಸುದ್ದಿಗೆ ಬಂದಾಗ ಇವರು ಸ್ವಲ್ಪ ಸ್ಟ್ರಾಂಗ್ ಆಗ್ತಾರೆ. ಯಾಕಂದರೆ ಇವರಿಗೆ ಮರ್ಯಾದೆ ಅಂತ ಇರಬೇಕು ಅನ್ನೋದು ಮುಖ್ಯ. ಒಂದು ಮಾತು ಯಾಕೆ ತಗೋಬೇಕು ಇನ್ನೊಬ್ಬರ ಹತ್ರ, ಅಂಥವರಿಂದ ದೂರ ಇರಬೇಕು ಅನ್ನೋದು ಇರುತ್ತೆ. ದುಷ್ಟರಿಂದ ದೂರ ಇರಬೇಕಲ್ವ ಯಾರಾದರೂ ಅಷ್ಟೇ. ಒಬ್ಬರು ಒಂದು ದುಷ್ಟತನ ಅವರಲ್ಲಿ ಕಂಡಾಗ ಅವರಿಂದ ದೂರ ಇರಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಅವ್ರು ಏನು ಮಾಡ್ತಾರೆ, ಅವರಿಗೆ ಚೆನ್ನಾಗಿ ಬೈದು ಅವರಿಂದ ದೂರ ಇದ್ದುಬಿಡ್ತಾರೆ.
ಆಗ ಅವ್ರು ಏನು ಮಾಡ್ತಾರೆ ಗೊತ್ತಾ? ಅವ್ರಿಗೆ ಒಂದು ರೀತಿ ಮರ್ಯಾದೆ ಆಗುತ್ತೆ, ಇವ್ರು ಹೀಗೆ ಬೈದ್ರಲ್ವಾ ಅಂತ. ಅದೇನು ಬೈಯೋದು ಅಂದರೆ ಏನು ಕೆಟ್ಟ ಕೆಟ್ಟ ಪದಗಳೆಲ್ಲ ಬಳಸಿ ಬೈದಿರೋದಲ್ಲ, ಹೀಗೆ ಸಹಜವಾಗಿ ಮಾತಾಡ್ಕೋತಾರಲ್ವ, ಆ ರೀತಿಯಲ್ಲಿ ಹೇಳಿರೋದು. ಅಂದರೆ ಅವರಿಬ್ಬರದ್ದು ಸಮಸ್ಯೆಯಲ್ಲಿ ಬಂದಿರೋ ಮಾತು ಅದು. ಹಾಗಲ್ಲ ಹೇಗೆ ಹೀಗೆ ಹಾಗೆ ಅಂತ ಬಂದಿರೋ ಮಾತು ಹಾಗೆ ಸಮಾಧಾನದಲ್ಲೇ ಮಾತಾಡಿರುವಂತಹ ವಿಷಯ ಆಗಿರುತ್ತೆ. ಅಂತೂ ಅಲ್ಲಿಗೆ ಆಯ್ತಲ್ವ, ಸ್ವಲ್ಪ ಅವರಿಗೆ ಅವಮಾನ ಆಯಿತು ಈ ಲೇಡಿ ರೌಡಿ ಇವರಿಗೆ. ಆನಂತರ ಸುಮ್ಮನೆ ಇದ್ದರು, ಸೈಲೆಂಟಾಗಿ ಇದ್ದರು. ಈ ಇಬ್ಬರು ಸ್ವಲ್ಪ ಫ್ರೆಂಡ್ಸ್ ಆಗಿದ್ರಲ್ವ, ಎಲ್ಲಾದರೂ ಸಿಕ್ಕಿದಾಗ ಅಂದರೆ ಹತ್ರ ಹತ್ರ ಇದ್ದವರು ಅಲ್ಲ, ತುಂಬ ದೂರನೂ ಇದ್ದವರು ಅಲ್ಲ, ಹೀಗೆ ಸಹ ಅಂದರೆ ಫ್ರೆಂಡ್ ಅಂದರೆ ಸ್ವಲ್ಪ ದೂರ ಇದ್ದವರು. ಹೀಗೆ ಏನಾಗತ್ತೆ ಗೊತ್ತಾ, ಹೀಗೆ ಆಯಿತು, ತುಂಬ ದಿನ ಆಯಿತು, ಜಗಳ ಆಯಿತು ಆಯಿತಾ. ಅವ್ರ ಪಾಡಿಗೆ ಅವರು, ಇವ್ರ ಪಾಡಿಗೆ ಇವರು ಇದ್ದ ಹಾಗೆ ಅನಿಸತ್ತೆ. ಈ ಲೇಡಿ ರೌಡಿ ಏನು ಮಾಡಿದ್ದಾರೆ ಗೊತ್ತಾ, ಹಿಂದ್ಗಡೆಯಿಂದ ಅವರಿಗೆ ಅವಮಾನ ಮಾಡೋದು. ಅವ್ರು ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲೆಲ್ಲ ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ ಹೇಳ್ಕೊಳ್ಳೋದು, ಹಾಗೆ ಹೀಗೆ ಹೇಳೋದು ಮಾಡೋದು ಎಲ್ಲ ಮಾಡಿ ಅವರಿಗೆ ಒಂದು ರೀತಿ ಟಿಂಗಲ್ ಮಾಡೋ ರೀತಿ ಮಾತಾಡೋದು ಗೊತ್ತಾ. ಅವ್ರು ಎಲ್ಲಿ ನಿಂತ್ಕೊಳ್ಳಿ ಅಲ್ಲಿ ಹೋಗಿ ಟಿಂಗಲ್ ಮಾಡೋದು, ಅವ್ರು ಎಲ್ಲೇ ಹೋಗಿ ಕುಂತ್ಕೊಳ್ಳಿ ಅಲ್ಲಿ ಹೋಗಿ ಅವ್ರ ಸುತ್ತಮುತ್ತಲು ಇರುವವ್ರ ಹತ್ರ ಹೇಳಿ ಟಿಂಗಲ್ ಮಾಡೋದು, ಹೀಗೆ ಮಾಡೋದು. ನಂತರ ಏನು ಮಾಡ್ತಿದ್ರು ಗೊತ್ತಾ, ಅದಕ್ಕೂ ಮೊದಲು ಕೂಡ ಅವರು ಹಿಂದ್ಗಡೆಯಿಂದ ಅವರಿಗೆ ತೊಂದರೆ ಕೊಡ್ತಿದ್ರು. ಆ ಹಿಂದ್ಗಡೆಯಿಂದ ತೊಂದರೆ ಕೊಟ್ಟದ್ದು ಅವರ ಫ್ಯಾಮಿಲಿ ಇರುತ್ತೆ, ಅಂದರೆ ಅವ್ರದ್ದೇ ಆದ ಜನ ಇರುತ್ತೆ ಅಲ್ವಾ, ಲೇಡಿ ರೌಡಿಗೆ ತುಂಬ ಜನ ಇರ್ತಾರಲ್ವ, ಅವರಿಗೆ ಇವ್ರು ಮಾಡಿರೋದು ಪಿತೂರಿ ಗೊತ್ತಾಗಲ್ಲ, ಓಕೆನಾ. ಹಿಂದ್ಗಡೆಯಿಂದ ಮಾಡಿರೋದು ಯಾರಿಗೂ ಗೊತ್ತಾಗಲ್ಲ. ಏನು ಮಾಡಿದ್ದಾರೆ ಗೊತ್ತಾ, ಅವ್ರದ್ದು ಅಂದರೆ ಅವರಿಗೆ ಪರಿಚಯ ಇದ್ದವರು ಎಲ್ರಿಗೂ ಇವಳ ಬಗ್ಗೆನೇ ತಪ್ಪನ್ನು ಹೇಳಿದ್ದಾರೆ ಅವರು. ಹಾಗೆ ಹೀಗೆ ಅಂತ ತಪ್ಪನ್ನು ಹೇಳಿ, ರೌಡಿ ಅಂದರೆ ಕೇಳಬೇಕಾ, ಹೆದರಿಸೋದು ಗದರಿಸೋದು ಏನೋ ಒಂದು, ನೀನು ನನ್ನ ಬಗ್ಗೆ ಹೇಳಬಾರ್ದು, ನಿಂದೇ ತಪ್ಪಾಗಿ ಇರಬೇಕು, ನೀನು ನನ್ನ ಬಗ್ಗೆ ಮಾತಾಡಬಾರ್ದು, ಇರೋ ಈ ವಿಷಯ ಏನದೆ ಏನೂ ಹೇಳಬಾರ್ದು, ಒಂದು ಮಾತು ಆಡಬಾರ್ದು, ನೀನು ಸುಮ್ಮನೆ ಇರಬೇಕು, ತಪ್ಪು ಇವ್ರದೇ ಇದೆ, ಲೇಡಿ ರೌಡಿ ಇದ್ದಾರಲ್ವ ಅವ್ರದ್ದೇ ಇದೆ, ಆ ತಪ್ಪನ್ನು ಹೇಳಲಿಕ್ಕೂ ಕೂಡ ಅವರಿಗೆ ಕೊಡಲಿಲ್ಲ, ಓಕೆನಾ. ಏನು ಮಾಡಿದ್ದಾರೆ, ಎಲ್ಲ ಜನರಿಗೂ ಹೇಳ್ಕೊಂಡಿದ್ದಾರೆ. ಪ್ರತಿಯೊಂದು ಜನರು ಅವ್ರಿಗೆ ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೂ ಹೇಳಿಕೊಂಡು ಸುಮ್ಮನೆ ಇವರು ಬೈದಿರೋದನ್ನು, ಅಂದರೆ ಸಹಜವಾಗಿ ಬೈದಿರೋದನ್ನು ಹೇಳ್ಕೊಂಡಿದ್ದಾರೆ. ನಂತರ ಏನಾಯಿತು, ಹೇಳ್ಕೊಂಡಿರೋದು ಇವರಿಗೆ ಅದು ನಾನು ಯಾಕೆ ಬೈದೆ ಅಂತ ಹೇಳಲಿಕ್ಕೆ ಅವಕಾಶ ಕೊಟ್ಟಿಲ್ಲ. ಇವರು ಹಿಂದ್ಗಡೆಯಿಂದ ಪಿತೂರಿ ಮಾಡಿದ್ದಾರೆ, ಅದಕ್ಕೆ ಅವರು ಬೈದಿದ್ದಾರೆ, ಅದು ಹೇಳಲಿಕ್ಕೆ ಅವಕಾಶ ಕೊಟ್ಟಿಲ್ಲ. ಏನು ಮಾಡಿದ್ದಾರೆ, ನೀನು ಏನೂ ಹೇಳಬಾರ್ದು, ನನ್ನ ಬಗ್ಗೆ ಏನೂ ಹೇಳಬಾರ್ದು, ಸುಮ್ಮನೆ ಇರಬೇಕು, ಎಲ್ಲಿಗೆ ಹೀಗೆ ಸುಮ್ಮನೆ ಇರಬೇಕು, ನಾನು ಹೇಳೋದೇ ಕರೆಕ್ಟು ಆಗಬೇಕು ಅಂತ ರೌಡಿ ಲೇಡಿ ಏನು ಮಾಡಿದ್ದಾರೆ, ಹೇಗೆ ಅವ್ರ ಬಾಯಿ ಮುಚ್ಚಿದ್ದಾರೆ. ಅವ್ರು ಏನು ಮಾಡಿದ್ರು ಗೊತ್ತಾ, ಅವರು ಸ್ವಲ್ಪ ಯಾಕೆ ಆಯ್ತಲ್ವ, ಇಂಥವ್ರದ್ದು ಸಹವಾಸ ಯಾಕೆ ಬೇಕು, ದುಷ್ಟರಿಂದ ದೂರ ಇರಬೇಕಲ್ವ, ಹೋಗಲಿ ಅವಳದೇ ಹೆಚ್ಚಾಗಲಿ ಅಂತ ಅವಳೇನು ಮಾಡಿದ್ದಾಳೆ, ಸಾಯಲಿ ಇರಲಿ ಬಿಡಲಿ ಅಂತ ಸುಮ್ಮನೆ ಇದ್ದಾಳೆ ಅವಳು. ಏನು ಆಗಲಿ ಅವಳದೇ ಮೇಲಾಗಲಿ, ನನ್ನದೇ ತಪ್ಪು ಅಂತ ಹೇಳ್ತಾಳಲ್ವ, ಯಾವಾಗಾದರೂ ಸಂದರ್ಭ ಬಂದಾಗ ಹೇಳ್ಬೋದು ಅಂತ ಸುಮ್ಮನಿದ್ದಾಳೆ. ಆದರೂ ಸುಮ್ಮನಿದ್ರು ಏನು ಮಾಡಿದ್ದಾಳೆ ಅವಳು, ಹಿಂದ್ಗಡೆಯಿಂದ ಅವಳು ಎಲ್ಲೆಲ್ಲಿ ಹೋಗ್ತಾಳೆ ಅಲ್ಲಲ್ಲಿ ಹೋಗೋ ಎಲ್ಲ ಫ್ರೆಂಡ್ಸಿಗೆ, ಅವಳ ಫ್ರೆಂಡ್ಸಿಗೆಲ್ಲ ಅವ್ರ ಎದುರಿಗೆ ಅವಮಾನ ಮಾಡೋದೆಲ್ಲ ಮಾಡ್ತಾ ಇದ್ದಾಳೆ. ಆದರೂ ಇವಳು ಏನು ಮಾಡಿದ್ದಾಳೆ, ಪಾಪ ಸೈಲೆಂಟಾಗಿ ಇದ್ದಾಳೆ. ಹೋಗಲಿ ಬಿಡು, ಇಂಥವ್ರಿಂದ ಇವರು ಹೇಳಿ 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 ಅವ್ರ ಬಾಯಿಂದನೇ ಹೇಳ್ಕೊತಾರಲ್ವ, ಏನು ನಮ್ಮ ಕೈಯಿಂದ ಕಸಿಲಿಕ್ಕೆ ಬರ್ತಾರ, ಕೈಯಿಂದ ಕಸಿಲಿಕ್ಕೆ ಬಂದರೆ ನೋಡ್ಕೊಂಡ್ರಾಯ್ತು ಅಂತ ಸುಮ್ಮನೆ ಇದ್ದಾರೆ. ಹೇಳ್ಕೊಂಡ್ಲಿ ಬಿಡು ಅಂತ ಇವ್ರದ್ದೇ ಮನೆ ಕೆಲಸ, ಇವರು ಜೀವನನೇ ರೂಪಿಸ್ಕೊಳ್ತಾ ಇದ್ದಾರೆ. ಇವ್ರದ್ದು ಮನೆಯದು, ಇವ್ರದ್ದು ಜೀವನ, ಆ ಟೈಮನ್ನು ಇವ್ರ ಜೀವನಕ್ಕೆ ಉಪಯೋಗಿಸ್ತಾ ಇದ್ದಾರೆ. ಒಳ್ಳೆ ಜೀವನ ನಡೆಸಬೇಕು, ಚೆನ್ನಾಗಿರಬೇಕು ಅಂತ. ಅವಳ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ. ಹೋಗಲಿ, ಹೇಳ್ತಾ ಇರಲಿ, ಎಲ್ಲಿ ಹೋದಲ್ಲಿ ಹೇಳೋದು, ಹೋದಲ್ಲೇ ಹೇಳೋದು. ಆದರೂ ಸುಮ್ಮನೆ ಇವರಿದ್ದಾರೆ, ಇವ್ರ ಕೆಲಸ ಇವ್ರು ಮಾಡ್ತಾನೇ ಇದ್ದಾರೆ. ಸ್ವಲ್ಪನೂ ಟೈಮು ವೇಸ್ಟ್ ಮಾಡದೆ ಅವ್ರದ್ದು ಲೈಫಲ್ಲಿ ಚೆನ್ನಾಗಿದ್ದಾರೆ. ಇವಳು ಆದರೂ ಬಿಟ್ಟಿಲ್ಲ. ಹೀಗೆ ಏನಾಗುತ್ತೆ ಗೊತ್ತಾ, ಒಂದು ಸಲ ಹೀಗೆ ಅವಳು ಸಿಕ್ಕದಲ್ಲಿ ಮಾಡ್ದಲ್ಲಿ ಅವಮಾನ ಮಾಡ್ತಾನೇ ಇರೋದು, ಲೇಡಿ ರೌಡಿ ಆಯಿತಾ. ಇವಳು ಏನು ಮಾಡಿದಾಳೆ, ಸೈಲೆಂಟ್ ಇರುವವಳು ಪಾಪ ಒಂದಿನ ಏನೋ ಒಂದು ಫ್ರೆಂಡ್ಸ್ ಎಲ್ಲ ಸೇರಿರ್ತಾರೆ. ಆವಾಗ ಏನು ಮಾಡ್ತಾಳೆ, ಇವಳ ಬಗ್ಗೆ ಹೇಳ್ತಾಳೆ. ಏನಂತ, ಇವಳು ಬಂದು ನನಗೆ ಹಾಗೆ ಮಾಡಿದ್ಲು ಹೀಗೆ ಮಾಡಿದ್ಲು ಅಂತ ಹೇಳ್ತಾಳೆ. ಹೀಗಾಗಿ ಹೀಗಾಯಿತು, ನನಗೆ ಅವಳಿಗೆ ಆಗಲ್ಲ ಅಂತ ಹೀಗೆ ಸಹಜವಾಗಿ ಹೇಳ್ತಾಳಲ್ವ. ಅದನ್ನೇ ಏನು ಮಾಡಿದಾಳೆ ಇವಳು ಗೊತ್ತಾ, ಇವಳದು ಇವರು ಚೇಳೆಗಳಿರ್ತಾರಲ್ವ, ಅಂದರೆ ಇವ್ರ ಕೈ ಕೆಲಸಕ್ಕೆ ಇರ್ತಾರಲ್ವ, ಅವರೆಲ್ಲ ಇದನ್ನು ರೆಕಾರ್ಡ್ ಮಾಡಿಕೊಂಡು ಅವಳಿಗೆ ಕೊಟ್ಟಿದ್ದಾರೆ, ಹೀಗೆ ಹೇಳ್ತಾ ಇದ್ದಾಳೆ ಅಂತ. ಅದು ಏನು ಹೇಳಿದಾಳೆ, ಅವಳು ತನಗೆ ಏನು ಹೇಗೆ ತೊಂದರೆ ಕೊಟ್ಟಿದ್ಲು, ಏನೆಲ್ಲ ಹೇಳಿದ್ಲು ಅಂತ ಹೇಳಿದಾಳೆ ಅಷ್ಟೇ. ಅದರಲ್ಲೇನು ಇವಳೇನು ಬೈದಿರೋದು ಮಾಡಿರೋದು ಅಲ್ಲ. ಅವಳೇನು ಹೇಳಿದಾಳೆ ಮಾಡಿದಾಳೆ, ಅವಳಿಗೆ ನನಗೆ ಯಾಕಾಗಲ್ಲ ಅಂತ ಹೀಗೆ ಸಹಜವಾಗಿ ತುಂಬ ದೂರದ ಪರಿಚಯದವರು ಅಪರೂಪಕ್ಕೆ ಸಿಕ್ಕಿದಾಗ ಹೇಳ್ಕೊಂಡಿದ್ದಾಳೆ ಆಯಿತಾ. ಅದನ್ನೇ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದಾಳೆ. ಅವಳು ಏನು ಮಾಡಿದಾಳೆ ಗೊತ್ತಾ, ಆ ರೆಕಾರ್ಡ್ ತಗೊಂಡು ಊರಲ್ಲೆಲ್ಲ ಡಂಗೂರ ಸಾರಿದಾಳೆ. ನೋಡು, ಈಗಲೂ ನನ್ನ ಬಗ್ಗೆನೇ ಮಾತಾಡ್ತದೆ, ಈಗಲೂ ನನ್ನ ಬಗ್ಗೆನೇ ಮಾತಾಡ್ತದೆ ಅಂತ ಡಂಗೂರ ಸಾರಿದಾಳೆ. ಎಲ್ಲ ಕಡೆ ಎಲ್ಲ ಕಡೆ ಮಾಡಿದಾಳೆ. ಆವಾಗ ಏನಾಯಿತು ಗೊತ್ತಾ, ಅಲ್ಲಿ ಏನಿದೆ ರೆಕಾರ್ಡಲ್ಲಿ ಏನಿದೆ ಅದನ್ನು ನೋಡಬೇಕು ನಾವು. ಇವಳಿಗಂತೂ ಫುಲ್ ಖುಷಿ, ರೆಕಾರ್ಡ್ ಮಾಡ್ಕೊಂಡು ಹೋಗಿ ಎಲ್ಲ ಕಡೆ ಪಬ್ಲಿಕ್ ಮಾಡಿದ್ದಾಳಲ್ವಾ, ಫುಲ್ ಖುಷಿಯಲ್ಲಿ ಇದ್ದಾಳೆ. ಯಾಕೆ, ಇವಳಿಗೆ ಹೇಳಲಿಕ್ಕೆ ಕೊಡದಿರುವಂತಹ ವಿಷಯ ಅಂದರೆ ಎಲ್ಲ ತಪ್ಪು ನಡೆದಿದೆ, ನಾನು ಯಾಕೆ ಅವಳಿಗೆ ಬೈದಿರೋದು, ಅದ್ರ ಹಿಂದ್ಗಡೆ ಏನಿದೆ ಅಂತ ಹೇಳಲಿಕ್ಕೆ ಕೊಡಲಿಲ್ಲಲ್ವಾ? ಈ ಮೂಲಕ ಎಲ್ರಿಗೂ ಹೇಳ್ತಾ ಇದ್ದಾಳಲ್ವ ಇವಳು, ರೆಕಾರ್ಡ್ ತಗೊಂಡು ತೋರಿಸ್ತಾ ಇದ್ದಾಳಲ್ವ. ನಾನು ಯಾವಾಗೂ ಹೇಳಬೇಕಿತ್ತು, ಹೇಳಲಿಕ್ಕೆ ಕೊಟ್ಟಿಲ್ಲ ನನಗೆ. ಈಗ ರೆಕಾರ್ಡೇ ತಗೊಂಡು ತೋರಿಸ್ತಾ ಇದ್ದಾಳೆ, ಜನರಿಗೆಲ್ಲ ಗೊತ್ತಾಯ್ತಲ್ವ ಇವರಿಗೆ ಇವರಿಗೆ ಯಾಕಾಗಲ್ಲ, ಓಹೋ ಇವಳು ಈ ರೀತಿ ಕಿರುಕುಳ ಕೊಟ್ಟಿದ್ಲು, ಅದಕ್ಕೆ ಇವಳು ಬೈದಿದ್ದಾಳೆ ಅಂತ ಜನರಿಗೆ ಗೊತ್ತಾಗತ್ತೆ ಅಂತ ತುಂಬ ಖುಷಿಯಿಂದ ಇದ್ದಾಳೆ ಇವಳು. ತುಂಬ ಬ್ರಿಲಿಯಂಟು ಅಂದರೆ ಸಹಿಸ್ಕೊಂಡು ಇದ್ಲು ಪಾಪ. ಅದಕ್ಕೆ ಹೇಳೋದು, ಅವ್ರು ಮಾಡಿದ ಕರ್ಮ ಅವರೇ ಅನುಭವಿಸ್ಬೇಕು ಅಂತ. ಇವತ್ತೇನು ಮಾಡ್ತಾರೆ ಕರ್ಮ, ಅದರ ರಿಸಲ್ಟು ಇವತ್ತೇ ಸಿಕ್ಬಿಡತ್ತೆ ಅವರಿಗೆ, ಎಲ್ಲೂ ಹೋಗಲ್ಲ. ಅದು ಅವ್ರು ಮಾಡಿದ್ದು ಅವರೇ. ಇದು ಕಲಿಯುಗ ಅಲ್ವಾ? ಮೊದಲೆಲ್ಲ ಹಿರಿಯವರೆಲ್ಲ ಹೇಳ್ತಿದ್ರು, 12 ದಿನ ಹೋಗಬೇಕು, 12 ವರ್ಷ ಹೋಗಬೇಕು, ತಂದೆ ಮಾಡಿರೋದು ಮಕ್ಕಳಿಗೆ. ಅದೆಲ್ಲ ಈಗ ಬರಲ್ಲ. ಇವತ್ತು ಏನು ಕರ್ಮ ಮಾಡ್ತಾನೆ ಅವನು, ಇವತ್ತೇ ರಿಸಲ್ಟ್ ಅವನಿಗೆ ಸಿಗತ್ತೆ. ದೇವರು ರಿಸಲ್ಟನ್ನು ಕೊಟ್ಟು ಬಿಡ್ತಾನೆ. ಅವನು ಮಾಡೋದು ಕರ್ಮ ಅವನೇ ತಿನ್ನಬೇಕು. ಉತ್ತರ ಇಷ್ಟೇ. ಅವಳು ಏನು ಮಾಡಿದ್ಲು ಗೊತ್ತಾ? ಪಿತೂರಿ ಮಾಡಿ ಇವಳಿಗೆ ತಲೆ ತಿಂದು ತೊಂದರೆ ಕೊಟ್ಟಿದ್ಲಲ್ವ, ಅವಳ ಬಾಯಿಂದನೇ ತಾನೇನು ತೊಂದರೆ ಕೊಟ್ಟಿದ್ದೀನಿ ಅಂತ ಎಲ್ರಿಗೂ ತೋರಿಸಿದ್ದಾಳೆ ರೆಕಾರ್ಡನ್ನು ಹಿಡ್ಕೊಂಡು. ಹೆಂಗಿದೆ ಅಲ್ವಾ? ಅದೇ ಅವಳು ಪೆದ್ದಿ ಅಂತ ಹೇಳ್ಬೋದು, ದಡ್ಡಿ ಅಂತ ಹೇಳ್ಬೋದು. ಈ ರೀತಿ ರೆಕಾರ್ಡ್ ಮಾಡಿರೋದು ಏನಿದೆ, ಆ ರೆಕಾರ್ಡಲ್ಲಿ ಏನಿದೆ, ವಿಷಯ ಏನಿದೆ, ತನ್ನ ತಂದೆ ಹಿಂದಿನ ಸ್ಟೋರಿ ಇದೆ ಅಲ್ವಾ? ನಾನು ಹೇಳಿದರೆ ಈಗ ಜನರು ಏನು ತಿಳ್ಕೊತಾರೆ, ಜನರಿಗೆ ಗೊತ್ತಾಗುತ್ತೆ ಅಲ್ವಾ? ಜನರು ಏನು ಜನರಿಗೆ ಇವರಲ್ಲಿ ಇವರಲ್ಲಿ ಆಗಿರಲಿಲ್ಲ, ಎಲ್ಲ ಊರಿಗೂ ಗೊತ್ತುಂಟು, ಎಲ್ಲ ಕಡೆ ಗೊತ್ತಿದೆ ಇವರಿಗೆ ಇವರಿಗೆ ಆಗಿರಲಿಲ್ಲ. ಆದರೆ ಯಾಕೆ ಮೊದಲು ಇವ್ರಿಗೆ ಜಗಳ ಸ್ಟಾರ್ಟಿಂಗಲ್ಲಿ ಬಂತು ಅನ್ನೋದು ಕೆಲವೊಬ್ಬರಿಗೂ ಗೊತ್ತಾಗಿರಲಿಲ್ಲ. ಈ ರೆಕಾರ್ಡಿಂದ ಗೊತ್ತಾಯ್ತಲ್ವಾ, ಇವಳು ಏನು ಮಾಡಿದಾಳೆ ಅನ್ನೋದು ಗೊತ್ತಾಯಿತು ಜನರಿಗೆ. ಇವಳು ಪಾಪ ಸೈಲೆಂಟ್ ಇರುವವಳು, ಹೇಳಬೇಕು ಜನರಿಗೆ ಅದೆಲ್ಲ ಹೇಳಬೇಕು ಅನ್ನೋದೇ ಇರಲಿಲ್ಲ ಅಲ್ವಾ? ಅವಳು ಸೈಲೆಂಟ್ ಇದ್ಲು ನಿಜ, ಆದರೆ ಕೈಯಲ್ಲಿ ಏನೂ ಆಗಲ್ಲ ಅಂತ ಅಲ್ಲ, ಮಾಡ್ಬೋದು. ಅವಳು ಬೇಕಾದ ಹಾಗೆ ಅವಳು ವಿರುದ್ಧ ನಿಂತು ಮಾಡಬಹುದು. ಯಾಕೆ ಅಷ್ಟೆಲ್ಲ ಮುಂದುವರಿಯೋದು ಯಾಕೆ? ನಾವೊಂದು ಹೆಣ್ಣಾಗಿ, ಒಂದು ಸಂಸ್ಕಾರ ಇರುವಂಥ ಹೆಣ್ಣಾಗಿ ಯಾಕೆ ಅಷ್ಟೆಲ್ಲ ಮುಂದೆ ಹೋಗೋದು ಯಾಕೆ ಅಂತ ಸೈಲೆಂಟ್ ಇದ್ದಾಳೆ ಇವಳು. ಎಲ್ಲ ರೌಡಿ ಅಂದರೆ ಕೇಳಬೇಕಾ? ಎಲ್ಲವನ್ನು ಬಿಟ್ಕೊಂಡು ಇದ್ದವರು, ಅವ್ರಿಗೆ ಏನೂ ಅಲ್ಲದೆ ಮಾಡ್ತಾ ಹೋಗೋದು. ಇವತ್ತು ಒಬ್ಬರಿಗೆ, ನಾಳೆ ಮತ್ತೊಬ್ಬರಿಗೆ. ಅದು ಏನಿದೆ, ಏನೋ ಬ್ಲ್ಯಾಕ್ ಮೇಲ್ ಮಾಡೋದು, ದುಡ್ಡೆಲ್ಲ ಏಳ್ಸೋದು ಮಾಡೋದು, ಆ ರೀತಿಯೂ ಇರ್ಬೋದು. ಆ ರೀತಿಯೂ ಅವಳು ಆ ರೀತಿ ಲೇಡಿ ರೌಡಿ ಆ ರೀತಿ ಪ್ಲ್ಯಾನು ಹಾಕಿರ್ಬೋದು. ಬ್ಲ್ಯಾಕ್ ಮೇಲ್ ಮಾಡಿ ನಿನ್ನ ಬಗ್ಗೆ ನಾನು ನಿನ್ನ ಮುಂದೆ ಏನೂ ಹೇಳಲ್ಲ, ನಾನು ನಿನ್ನ ಮುಂದೆ ಏನೂ ಹೇಳಲ್ಲ, ಇಂತಿಷ್ಟು ಲಕ್ಷ ಕೊಡು ಅಂತಲೂ ಕೂಡ ಮಾತಾಡಿಕೊಂಡು ಹೆದರಿಸ್ಬೋದು, ಗದರಿಸ್ಬೋದು, ಈ ರೀತಿಯೂ ಇರ್ಬೋದು. ಇಂಥವು ನಡೆಯುತ್ತೆ ಕೆಲವೊಂದು ಕಡೆ ಸಂದರ್ಭದಲ್ಲಿ. ಈ ಕತೆ ಹೀಗಿದೆ, ಇಬ್ಬರಲ್ಲೂ ನೋಡಿ ಈ ರೀತಿ ಕತೆ ಇದೆ. ಚೆನ್ನಾಗಿದೆ ಅಲ್ವಾ? ಎಂತಹ ಜನ ಇರ್ತಾರಲ್ವ, ದುಷ್ಟರಿಂದ ನಾವು ಎಷ್ಟೇ ದೂರ ಇದ್ದರೂ ಕೂಡ ಕೆಲವೊಂದು ಸಲ ಸಮಸ್ಯೆ ಬರುತ್ತೆ, ಅವರೇ ಸಮಸ್ಯೆನ ತಂದು ಹಾಕ್ತಾರೆ. ಆದರೆ ಕೆಲವು ಸಮಸ್ಯೆಗೆ ಪರಿಹಾರ ಇದ್ದೇ ಇದೆ. ಅವ್ರು ಮಾಡಿದ ಕರ್ಮ ಅವರೇ ಅನುಭವಿಸ್ಬೇಕು. ಇವರು ಸೈಲೆಂಟಾಗಿ ಇದ್ದರು, ಅವರು ಕ್ವಶನ್ಗೆ ಅವರೇ ಆನ್ಸರನ್ನು ಕಂಡುಕೊಂಡರು. ಆ ಕ್ವಶನಿಗೆ ಜನರಿಗೆಲ್ಲ ಆನ್ಸರನ್ನು ಕೊಟ್ಟಿದ್ದಾರೆ ಅಲ್ವಾ? ಸ್ವಲ್ಪ ದಿನ ಇವರಿಗೆ ನೋವಾಗಿರ್ಬೋದು, ಅಂದರೆ ಅವರು ಟಿಂಗಲ್ ಮಾಡೋ ಅಲ್ಲ, ಅದೆಲ್ಲ ಅವ್ರವ್ರು ಮಾಡಿದ್ದು ಬೇರೆ ಯಾವುದಾದ್ರೂ ರೂಪದಲ್ಲಿ ತಿಂದೇ ತಿಂತಾರೆ. ಅವ್ರು ಮಾಡಿದ್ದು ಕರ್ಮ ಅವರು ತಿಂದೇ ತಿಂತಾರೆ. ಅದಕ್ಕೆ ಯಾರೇ ಆಗಲಿ ಸುಮ್ಮನೆ ಸುಮ್ಮನೆ ಇನ್ನೊಬ್ರದ್ದು ಸುದ್ದಿಗೆ ಹೋಗಬಾರ್ದು. ಏನೋ ಒಂದು ಸಹಜವಾಗಿ ಮಾತು ಬರುತ್ತೆ ಹೋಗುತ್ತೆ, ಸಹಜವಾಗಿಯೇ ಮಾತಾಡಿಕೊಂಡು ಇರಬೇಕು ಅಲ್ವಾ? ಅದಕ್ಕೆ ಈ ಕತೆನ ತುಂಬ ಇಷ್ಟಪಟ್ಟು ನಾನು ಪಾಯಿಂಟನ್ನು ತೆಗೆದು ತೆಗೆದು ಇಟ್ಕೊಂಡಿದ್ದೀನಿ. ನಂತರ ಒಂದಿನ ಕತೆಯನ್ನು ನಾನೇ ಬರೆದಿರೋದು. ಚೆನ್ನಾಗಿದೆ ಅಲ್ವಾ ಈ ಕತೆ? ನಾನು ಮುಂದೊಂದು ಸಲ ಅಣ್ಣ ತಂಗಿ ಕಥೆಯನ್ನು ತರ್ತೀನಿ, ನಂತರ ತಂದೆ ಮಗಳದ್ದು ಕಥೆಯನ್ನು ತರ್ತೀನಿ. ಅದು ಪಾಯಿಂಟೆಲ್ಲ ಹಾಕಿ ಇಟ್ಕೊಂಡಿದ್ದೀನಿ. ಅದೆರಡು ಕತೆ ಬರ್ಕೊಂಡು ನಾನು ಮುಂದಿನದು ವಿಡಿಯೋದಲ್ಲಿ ಹಾಕ್ತೀನಿ, ಓಕೆನಾ? Thank you. ನಿಮ್ಗೆ ಏನು ಅನ್ನಿಸ್ತು ಈ ಕಥೆಯಿಂದ ಅಂತ ಹೇಳಿ ಅಲ್ವಾ? ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಕುತೂಹಲನೂ ಇದೆ ಅಲ್ವಾ? ಇದು ಸಹಜವಾಗಿ ನಮ್ಮ ಸುತ್ತಮುತ್ತಲು ಎಲ್ಲ ಕಡೆ ನಡೆದಿರತ್ತೆ. ನಾನಿಲ್ಲಿ ಹೇಳ್ತಾ ಇರೋದು ಅವರು ಇವರು ಯಾರ್ದೋ ಹೆಸರು ಇಲ್ಲಿ ಇಲ್ಲ. ಹೀಗೆ ಸುತ್ತಮುತ್ತಲು ಅಂಥವ್ರು ಇರ್ತಾರೆ, ನಮ್ಮ ಸುತ್ತಮುತ್ತಲು ಇರ್ಬೋದಲ್ವ ಅಂಥವರು. ಅದಕ್ಕೆ ನಾವು ದುಷ್ಟರಿಂದ ದೂರ ಇರೋಣ ಅಲ್ವಾ? ಅವ್ರು ಏನೇ ಹೇಳ್ಕೊಳ್ಳಿ, ಏನೇ ಮಾಡಿಕೊಳ್ಳಿ ಅಲ್ವಾ, ನಮ್ಮ ಗುಣ ನಮ್ಮ ಹತ್ರ ಇದ್ದರೆ, ನಮ್ಮ ಹತ್ರ ಒಳ್ಳೆಯ ಗುಣ ಇದ್ದರೆ ಯಾರು ಏನೋ ಹೇಳಬೇಕಂತ ಇಲ್ವಲ್ಲ. ಯಾರ್ಯಾರೋ ಏನೇನೋ ಹೇಳ್ತಾರೆ ಅಂತ ನಮ್ಮದು ಗುಣ ಕಡಿಮೆ ಆಗತ್ತಾ? ಇಲ್ಲ, ಅವ್ರದ್ದೇ ಗುಣ ಕೆಳಮಟ್ಟಕ್ಕೆ ಹೋಗುತ್ತೆ, ಹೇಳುವವ್ರದ್ದು ಗುಣ ಕೆಳಮಟ್ಟಕ್ಕೆ ಹೋಗುತ್ತೆ. ನಾನು ತಿಳ್ಕೊಂಡಿರೋದು ನಮ್ಮ ಒಳ್ಳೆತನ ನಮ್ಮಲ್ಲೇ ಇರುತ್ತೆ ಅಲ್ವಾ? ಅದು ನಮ್ಮಲ್ಲೇ ಅವ್ರಿಗೂ ನಮಗೂ ಮಾತುಕತೆ ಇದ್ದಾಗ, ಫ್ರೆಂಡ್ಶಿಪ್ ಇದ್ದಾಗ ಗೊತ್ತಾಗತ್ತೆ ನಾವೇ ಯಾವ ರೀತಿ ಇದ್ದೀವಿ ಅಂತ. ನಾವು ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಹೋದರೆ ಆವಾಗಲೂ ನಮ್ಮ ಕೆಟ್ಟ ಗುಣ ಜನರಿಗೆ ಗೊತ್ತಾಗತ್ತೆ. ಇವರು ಏನು ಬಾಯಿ ತೆಗೆದ್ರೆ ಭಾರಿ ಇಂಥದೇ ಕೆಟ್ಟ ಮಾತುಗಳಲ್ವ ಅನ್ನೋದು ಗೊತ್ತಾಗುತ್ತೆ ಅಲ್ವಾ? ಅದಕ್ಕೆ ನಮ್ಮ ಒಳ್ಳೆತನ ನಮ್ಮಲ್ಲೇ ಇಟ್ಕೋಬೇಕು. ಆದಷ್ಟು ನಾವು ದುಷ್ಟರಿಂದ ದೂರ ಇರಬೇಕು, ಈ ಕಥೆಯಿಂದ ಬರೋದು ಅಲ್ವಾ? Thank you. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಯಾರಾದರೂ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಓಕೆ? ಬೆಲ್ ಐಕನ್ ಒತ್ತಿ. ನಾನು ಪ್ರತಿಯೊಂದು ವಿಡಿಯೋ ಹಾಕ್ತೀನಿ, ವ್ಲಾಗು ಹಾಕ್ತೀನಿ, ಬ್ಯೂಟಿ ಟಿಪ್ಸು ಕೊಡ್ತೀನಿ. ಮತ್ತೆ ಸಿಗ್ತೀನಿ ನಾಳೆ, ವ್ಲಾಗು ಕೂಡ ಹಾಕ್ತೀನಿ. ಎಲ್ಲರೂ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ, ನನ್ನ ಚಾನಲನ್ನು ಬೆಳೆಸಿ ಅಂತ ಕೇಳ್ಕೊತೀನಿ. Thank you. Video ನೋಡಿದ ಎಲ್ರಿಗೂ ಧನ್ಯವಾದಗಳು.